ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಆರಾಧನಾ ಮುಂದೆ ಸಾಲು ಸಾಲು ಸವಾಲುಗಳು. ಆ ಸವಾಲುಗಳನ್ನ ಎದುರಿಸಿ ಅವಳು ಆ ಮದುವೆನ ಯಶಸ್ವಿಗೊಳಿಸ್ತಾಳೆ. ಈಗ ಬಂದಿರೋ ಸವಾಲನ್ನು ಹೇಗೆ ಎದುರಿಸ್ತಾಳೆ ಅವಳು? ಫೈನಲಿ ಇಲ್ಲಿ ದುಡ್ಡಿಲ್ಲ, ದುಡ್ಡಿನ ಬ್ಯಾಗಲ್ಲಿ ಕಲ್ಲಿದೆ. ಈ ವಿಷಯ ಗೊತ್ತಾಗ್ತದಾಗೆ ಏನಾಗ್ಬಿಡತ್ತೆ? ಫೈನಲಿ ಫ್ಲವರ್ ಬಂದಿದೆ, ಫ್ಲವರ್ ಇಲ್ಲ ಅಂತ ಡೆಕೋರೇಷನ್ ಇಲ್ಲ, ಡೆಕೋರೇಷನ್ ಇಲ್ಲ ಅಂದರೆ ಮದುವೆ ನಿಂತು ಹೋಗುತ್ತೆ. ಹಾಗಿದ್ರೆ ಏನೆಲ್ಲ ಆಗ್ಬಹುದು ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಆರಾಧನಾ ಅಮ್ಮಗೆ ಹುಷಾರಿಲ್ಲ. ಈ ಕಡೆ ಮಹೇಶ್ ಅವರು ಟ್ಯಾಬ್ಲೆಟ್ಸ್ ತಂದು ಕೊಡಲಿಲ್ಲ, ಮಗಳು ಸಿರಿ ಮನೆಗೆ ಬಂದಿಲ್ಲ. ಈ ಎಲ್ಲ ಆತಂಕದಿಂದಾಗಿ ರೇವತಿಯವರ ಆರೋಗ್ಯ ಹದಗೆಡುತ್ತೆ. ಇಲ್ಲಿ ಸಿರಿ ಮನೆಗೆ ಬಂದಿಲ್ಲ ಅನ್ನೋ ಟೆನ್ಷನಲ್ಲಿ ಇರ್ತಕ್ಕಂಥ ಮಹೇಶ್ ಹೆಂಡತಿ ಬಗ್ಗೆ ಕಾಳಜಿ ಮಾಡುವುದಿಲ್ಲ. ಪಾಪ ಮಜ್ಜಿನ ಎಲ್ಲ ರೀತಿ ನೋಡ್ಕೋತಾರೆ. ಫೈನಲಿ ದೊಪ್ಪನೆ ಬಿದ್ದೇ ಹೋಗ್ಬಿಡ್ತಾರೆ ರೇವತಿಯವರು. ಈ ವಿಷಯ ಆಗ್ತಿದ್ದಾಗೆ ಈ ಕಡೆ ಆರಾಧನಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಆರಾಧನಾ ತುಂಬಾ ಪ್ಯಾನಿಕ್ ಆಗ್ತಾಳೆ. ಈಗಲೇ ಬರ್ತಿದ್ದೀನಿ ಅಂತ ಹೇಳಿ ಅಲ್ಲಿ ಎಲ್ಲ ರೀತಿಯ ಒಂದು ರೆಸ್ಪಾನ್ಸಿಬಿಲಿಟಿನ ಸುಶಾಂತ್ಗೆ ವಹಿಸ್ಕೊಟ್ಟು, ದುಡ್ಡಿನ ಬ್ಯಾಗನ್ನು ಕೂಡ ಕೊಟ್ಟು, ಆಲ್ರೆಡಿ ಇರತ್ತೆ ಅದ್ರ ಜವಾಬ್ದಾರಿಯನ್ನು ವಹಿಸ್ಕೊಟ್ಟು, ಫ್ಲವರ್ ಬರುತ್ತೆ, ಎಲ್ಲ ರೀತಿ ಡೆಕೋರೇಷನ್ ಮಾಡಿಸ್ಬಿಡಿ, ನಾನು ಬರ್ತೀನಿ, ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಆರಾಧನಾ ಅವರೇ, ಹೋಗಿ ಆಂಟಿನ ಹುಷಾರಾಗಿ ನೋಡ್ಕೊಳ್ಳಿ, ನಾನಿಲ್ಲಿ ಎಲ್ಲ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ತಾರೆ ಸುಶಾಂತ್. ಆ ಕಡೆ ಆರಾಧನಾ ಕೂಡ ಹೋಗ್ತಾಳೆ. ಅಮ್ಮನ ಹತ್ರ ಹೋಗುವಷ್ಟರಲ್ಲಿ ಆಲ್ರೆಡಿ ಮಹೇಶ್ ಪಾಪಮ್ಮಜ್ಜಿ ಇಬ್ಬರು ಕೂಡ ಸೇರಿಕೊಂಡು ರೇವತಿ ಅವ್ರನ್ನ ಅಡ್ಮಿಟ್ ಮಾಡಿರ್ತಾರೆ. ಮಹೇಶ್ ಅವರು ತುಂಬಾ ನಾಟಕ ಮಾಡ್ತಿದ್ದಾರೆ ಆರಾಧನಾ ಹತ್ರ, because Sushant ಹೇಳಿರೋ ಮಾತುಗಳಿಂದಾಗಿ ಈ ಕಡೆ ಮಹೇಶ್ ಅವರು ತುಂಬ ನಾಟಕ ಮಾಡ್ತಿದ್ದಾರೆ. ಈ ಕಡೆ ಅಮ್ಮನ ಪರಿಸ್ಥಿತಿ ಹೀಗಾಯ್ತಲ್ಲ ಅಂತ ತುಂಬ ದುಃಖ ಪಡ್ತಿದ್ದಾಳೆ ಆರಾಧನಾ. ಡಾಕ್ಟರ್ ಹತ್ರ ಹೋದರೆ ಅವಳಿಗೆ ಮತ್ತೊಂದು ಶಾಕ್ ಆಗ್ತದೆ. ನಿಮ್ಮ ಅಮ್ಮನಿಗೆ ಆಪ್ರೇಷನ್ ಮಾಡಿಸ್ಬೇಕಿತ್ತು ಇಷ್ಟೊತ್ತಿಗೆ, ಇಷ್ಟಾದರೂ ಕೂಡ ಆಪ್ರೇಷನ್ ಮಾಡಿಸಿಲ್ಲ, ಅವರ ಆರೋಗ್ಯ ತುಂಬಾ ಹದಗೆಡ್ತದೆ, ನೀವು ಈಗಲೇ ಆಪ್ರೇಷನ್ ಮಾಡಿಸ್ಬೇಕು, ನಮ್ಮ ಹತ್ರ ಫೆಸಿಲಿಟೀಸ್ ಇಲ್ಲ, ಸಿಟಿಗೆ ಹೋಗಿ ಅಂತ ಒಂದು ಸಜೆಷನ್ ಕೊಡ್ತಾರೆ. ಪ್ಲೀಸು ನನ್ನ ಹತ್ರ ದುಡ್ಡಿಲ್ಲ, ಮೂರು ತಿಂಗಳಾಗುತ್ತೆ ಅಂತ ಹೇಳಿದರು, ಟೈಮ್ ಇದೆ ಅಂದರು, ಜೊತೆಗೆ ನಾನು ಕೂಡ ದುಡ್ಡು ಹೊಂದಿಸ್ಬೇಕಿತ್ತು, I am a event manager, ಮ್ಯಾನೇ marriage ನಡೀತಾ ಇದೆ, ಅದರಿಂದಾಗಿ ನನಗೆ ಇನ್ನೊಂದು ಎರಡು ದಿನ ದುಡ್ಡು ಬರುತ್ತೆ, ಅದರಲ್ಲಿ ಅಮ್ಮನ ಆಪ್ರೇಷನ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ. ಆದರೆ ನೀವು ಈಗಲೇ ಅಂದರೆ ಅಂದಾಗ ಮೂರು ತಿಂಗಳಿತ್ತಮ್ಮ, ಆದರೆ ಇವಾಗಿಲ್ಲ, ನಿಮ್ಮಮ್ಮ ತುಂಬಾ ಪ್ರೆಷರ್ ಮಾಡ್ಕೊಂಡಿದ್ದಾರೆ, ಸ್ಟ್ರೆಸ್ ಆಗಿದೆ, ಅವ್ರನ್ನ ತುಂಬ ರೆಸ್ಟಲ್ಲಿ ಇಡಬೇಕು, ಜೊತೆಗೆ ಅವ್ರ ಟ್ಯಾಬ್ಲೆಟ್ಸ್ ಕೂಡ ತೊಗೊಂಡಿಲ್ಲ ಅಂತ ಹೇಳ್ತಾರೆ. ಅಮ್ಮ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ವಾ ಅಂತ ಶಾಕ್ ಆಗ್ತಾಳೆ ಆರಾಧನಾ. Because ಆ ದುಡ್ಡನ್ನು ಕೂಡ ಮಹೇಶ್ ಗ್ಯಾಮ್ಲಿಂಗ್ ಮಾಡಿ ಹಾಳು ಮಾಡಿ ಬಂದಿದ್ದಾರೆ. ನಂತರ ಈ ಕಡೆ ಆದ್ರೂ ಸರಿ ಆಯಿತು, ಇನ್ನು ಒಂದು ಎರಡು ದಿನ ಅಷ್ಟೇ ಟೈಮ್, ಅದ್ರ ಮೇಲೆ ಟೈಮ್ ಇಲ್ಲ, ಇನ್ನು ಒಂದು ವೀಕ್ ಟೈಮ್ ಇದೆ, ಆಮೇಲೆ ಒಂದಿನ ಕೂಡ ಇಲ್ಲ, ಅದ್ರ ಒಳಗೆ ನಿಮ್ಮ ಅಮ್ಮನ ಆಪ್ರೇಷನ್ನ ಮಾಡಿಸ್ಬಿಡಿ ಅಂತ ಹೇಳ್ತಾರೆ. ಓಕೆ ಸರ್ thank you ಅಂತ ಹೇಳಿ ಬರ್ತಾಳೆ. ಈ ಕಡೆ ಅಮ್ಮನ ಕರ್ಕೊಂಡು ಮನೆಗೆ ಬರ್ತಾಳೆ. ಅಲ್ಲೇ ಇದ್ದರೆ ಒಳ್ಳೆಯದು ಅಂತ ಡಾಕ್ಟರ್ ಹೇಳ್ತಾರೆ, ಬಟ್ ಅಲ್ಲೂ ಕೂಡ ವಾರ್ಡ್ಗೆಲ್ಲ ದುಡ್ಡು ಕಟ್ಟಬೇಕು, ಆ ಒಂದು ಕಷ್ಟ ಇದೆ. ಜೊತೆಗೆ ಮೇಲಿಂದ ಮೇಲೆ ಕಾಲ್ ಬರ್ತಿದೆ ಆರಾಧನಾಗೆ. ಫೈನಲಿ ಇಲ್ಲಿ ಅಮ್ಮನ ಕರ್ಕೊಂಡು ಮನೆಗೆ ಬರ್ತಾಳೆ. ಮನೆಗೆ ಬಂದಿದೆ ಈ ಕಡೆ ಯಾಕಮ್ಮ ಟ್ಯಾಬ್ಲೆಟ್ಸ್ ತೊಗೊಂಡಿಲ್ಲ ಅಂದರೆ ಮಹೇಶ್ ಅವ್ರ ಮೇಲೆ ಹೇಳೋದಿಲ್ಲ ರೇವತಿ ಅವರು, ಅದು ಮರ್ತೋಯ್ತು ಮಗಳೇ, ಇನ್ನು ಮುಂದೆ ತೊಗೋತೀನಿ ಅಂತಾರೆ. ಇನ್ನೂ ಸಿರಿಯಲ್ಲಿ ಸಿರಿನ ನೋಡ್ಕೊ ಅಂತ ಹೇಳಿದ್ನಲ್ಲ ಅಂತದಾಗೆ ಈ ಕಡೆ ಸಿರಿ ರೂಮಲ್ಲಿದ್ದಾಳೆ ಅಂತ ಹೇಳೋಕೆ ಹೋಗ್ತಾರೆ ಮಹೇಶ್ ಭಟ್. ಪಾಪ ಅಜ್ಜಿ ಮಾತ್ರ ಇನ್ನೂ ಕೂಡ ಅವಳು ಮನೆಗೆ ಬಂದಿಲ್ಲ ಅಂತ ಹೇಳ್ತಾರೆ. ಇನ್ನೂ ಮನೆಗೆ ಬಂದಿಲ್ವಾ ಅಂತ ಆರಾಧನಾ ಗಾಬರಿ ಆದರೆ ಆ ಕಡೆ ರಾಹುಲ್ ಆ ಬ್ಯಾಗ್ ಥರನೇ ಒಂದು ಹೊಸ ಬ್ಯಾಗ್ನ ತಂದು ಆ ಬ್ಯಾಗನ್ನು ತಾನು ತಗೊಂಡು ಹೊಸ ಬ್ಯಾಗಿಗೆ ಕಲ್ಲನ್ನಿಟ್ಟು ಫೈನಲಿ ಇಲ್ಲಿ ಫೈನಲಿ ದುಡ್ಡಿರೋ ಬ್ಯಾಗನ್ನು ಒಡೆದೇ ಬಿಟ್ಟಿದ್ದಾನೆ. ಈ ಕಡೆ ಪುರ್ಷಿ ಕೈಲಿರೋ ಬ್ಯಾಗಲ್ಲಿ ದುಡ್ಡಿಲ್ಲ, ಪುರ್ಷಿಗದು ಗೊತ್ತಿಲ್ಲ, ಗೊತ್ತಾಗಬಾರ್ದು ತೂಕ ಇರಲಿ ಅಂತಾನೆ ಕಲ್ಲಿಟ್ಟಿದ್ದಾರೆ. ಇದ್ರ ನಡುವೆ ಆ ಕಡೆ ಅಮ್ಮು ಹಾಗೆ ಅಂಜು ಇಬ್ರಿಗೂ ಕೂಡ ಅಲ್ಲಿ ಪ್ಲ್ಯಾನ್ ವರ್ಕೌಟ್ ಆಗಿರೋದನ್ನು ಸಾರಾ ಮೆಸೇಜ್ ಮಾಡ್ತಾರೆ. ಫೈನಲಿ ನಮ್ಮ ಕಡೆ ರಾಹುಲ್ ಕೆಲಸ ಮಾಡಿ ಮುಗಿಸಿದಾನೆ, ದುಡ್ಡು ಎಸ್ಕೇಪ್ ಆಗಿದೆ, ಅವ್ರ ಹತ್ರ ದುಡ್ಡಿಲ್ಲ, ಇನ್ನು ಹೇಗೆ ಫಂಕ್ಷನ್ ಮಾಡ್ತಾರೆ, ಫೈನಲಿ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಯಿತು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಅಮ್ಮು ಮತ್ತು ಅಂಜು ಇಬ್ಬರು ಕೂಡ ಖುಷಿ ಪಡ್ತಾರೆ. ಫೈನಲಿ ಆ ಕಡೆ ಆರಾಧನೂ ಇಲ್ಲ, ಈ ಕಡೆ ಸುಶಾಂತು ಇಲ್ಲ, ಇಬ್ಬರು ಕೂಡ ಮುಗೀತು ಇಬ್ಬರು ಕತೆ ಅಂತ. ಜೊತೆಗೆ ಆರಾಧನಾ ನನಗೂ ದುಡ್ಡು ಕೊಡಬೇಕು, ಜೊತೆಗೆ ಅಲ್ಲಿ ಮದುವೆ ನಡೆಸ್ಬೇಕು, ದುಡ್ಡಿಲ್ಲದೆ ಏನು ಮಾಡ್ತಾಳೆ, ಒಂದು ಎಸ್ಕೇಪ್ ಆಗಬೇಕಾಗತ್ತೆ, ಇಲ್ಲ ಸುಸೈಡ್ ಮಾಡ್ಕೊಂಡು ಸಾಯಬೇಕಾಗತ್ತೆ ಅಂತ. ಜೊತೆಗೆ ಫೈನಲಿ ಇಲ್ಲಿ ಸುಶಾಂತ್ ಮರ್ಯಾದೆ ಹೋಗಬೇಕು ಅಂತ ಅಂದ್ಕೊಂಡಿರೋ ಅಂಜು ಮತ್ತು ಅಮ್ಮು ಧರ್ಮೇಂದ್ರ ಪ್ರಧಾನ್ ಅವರು ಮದುವೆಗೆ ಹೋಗ್ತಿದ್ದಾರೆ ಅಂದಾಗ ಖಂಡಿತ ಹೋಗ್ತಿದ್ದಾರೆ, ಒಪ್ಸಿದ್ದೀನಿ, ಇಬ್ಬರು ಕೂಡ ಪೂಜೆಗೆ ಹೋಗ್ತಾರೆ ನಾಳೆ ಒಳಗೆ ಅಂತ ಹೇಳ್ತಾರೆ. ಹೋಗಬೇಕು, ಹ್ಯುಮಿಲಿಯೇಷನ್ನ ಅನುಭವಿಸ್ಬೇಕು ಅಂತ ಹೇಳಿ ತುಂಬ ರಿವೆಂಜ್ ಇಟ್ಕೊಂಡಿರೋ ಹಾಗೆ ಮಾತಾಡ್ಬಿಡ್ತಾರೆ ಅಂಜು. ಇದನ್ನು ಗ್ರಾಸ್ ಗ್ರಾಸ್ ಮಾಡಿಬಿಡ್ತಾಳೆ, ಫೈಂಡ್ ಔಟ್ ಮಾಡಿಬಿಡ್ತಾಳೆ. ಈ ಕಡೆ ಅಮ್ಮು ಏನಂತೆ, ನೀವು ಏನೋ ಅಪ್ಪನ ಮೇಲೆ ಒಂದು ರಿವೆಂಜ್ ಇಟ್ಕೊಂಡು ಅದ್ರಲ್ಲಿ ಗೆದ್ದಿದ್ದೀನಿ ಅನ್ನೋ ರೀತಿ ಮಾತಾಡ್ತಿದ್ರಲ್ಲ ಅಂತ. ಅಯ್ಯೋ ಹಾಗೇನಿಲ್ಲ, ನೀನು ಗೆದ್ರೆ ನಾನು ಎದ್ದಾಗ ಗೆದ್ದಾಗಲ್ವಾ, ನನ್ನ ಸೊಸೆ ಗೆಲ್ಲಬೇಕು, ಅವಳು ಅಂದ್ಕೊಂಡಿರೋದನ್ನು ಮಾಡಬೇಕು, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ದುಡ್ಡು ಬ್ಯಾಗಲ್ಲಿದೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ, ಬ್ಯಾಗಲ್ಲಿ ದುಡ್ಡಿಲ್ಲ. ಫೈನಲಿ ಇಲ್ಲಿ ಆರಾಧನಾ ಸಿರಿ ಬರ್ತಿದ್ದಾಗೆ ಏನು ಮಾಡಿದೆ ನೀನು, ಮನೇಲಿ ಇದ್ಕೊಂಡು ಅಮ್ಮ ನೋಡ್ಕೊ ಅಂತ ಹೇಳಿದ್ರೆ ಹುಷಾರಾಗಿ ಈಗ ಮನೆಗೆ ಬರ್ತಿದ್ಯಾ ಅಂತ ಕೇಳ್ತಿದ್ದಾಳೆ. ಏನು ನೀನು ಯಾವಾಗಲೂ ನಾನೇ ಯಾಕೆ ಪ್ರಶ್ನೆ ಮಾಡ್ತೀಯ, ನೀನೇ ನೋಡ್ಕೋಬಹುದಲ್ವ, ಏನಮ್ಮ ಸತ್ತೇ ಹೋಗ್ಬಿಡ್ತಾರೆ ಅನ್ನೋ ರೀತಿ ಮಾತಾಡ್ತಿದ್ಯಲ್ಲ ನೀನು ಅಂತ ಸಿರಿ ಕೂಡ ಜೋರು ಮಾಡಿ ಮಾತಾಡ್ತಿದ್ದಾಳೆ. ಇದರಿಂದಾಗಿ ಆರಾಧನೆಗೆ ತುಂಬಾ ಸಿಟ್ಟು ಬರುತ್ತೆ, ಕಪ್ಪಾಳಗೆ ಒಂದು ಬಾರಿಸ್ತಾಳೆ. ಮಹೇಶ್ ಅವ್ರು ಏನೂ ಮಾತಾಡೋದಿಲ್ಲ, ಈ ಕಡೆ ಸಿರಿದೇ ತಪ್ಪು ಅನ್ನೋ ರೀತಿ ಮಾತಾಡ್ತಾರೆ. ಫೈನಲಿ ಇಲ್ಲಿ ಶಿವಾನಿ ಅವರು ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಎಲ್ಲಿ ನಿಮ್ಮ ಲೀಡು, ಇಷ್ಟೊತ್ತಾಯಿತು, ಇನ್ನೂ ಕೂಡ ಯಾವುದೇ ಡೆಕೋರೇಷನ್ ಇಲ್ಲ ಬೆಳಗ್ಗೆಗೆ ಅಂತ ಕೋಪ ಮಾಡ್ಕೊಂಡಿದ್ದಾರೆ. ಈ ಕಡೆ ಅವ್ರಿಗೆ ಗೊತ್ತಾದರೆ ಬೈತಾರೆ ಅಂತ ಆರಾಧನಾ ಮನೆಗೆ ಹೋಗಿದ್ದಾಳೆ ಅನ್ನೋ ಸತ್ಯನೇ ಸುಶಾಂತ್ ಹೇಳೋದಿಲ್ಲ. ಈ ಕಡೆ ಶಿವಾನಿ ಕಾಲ್ ಮಾಡಿದ್ರು, ಕಾಲ್ ರಿಸೀವ್ ಮಾಡೋದಿಲ್ಲ ಆರಾಧನಾ. ಫೈನಲಿ ಚಾಂದಿನಿ ಕಾಲ್ ಮಾಡಿ, ಏನು ನಿನ್ನ ಕಡೆಯವ್ರು ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಅಂದರೆ ಇನ್ನೂ ಕೂಡ ಯಾವುದೇ ಡೆಕೋರೇಷನ್ ಕೂಡ ಶುರುನೇ ಮಾಡಿಲ್ಲ ಅಂತ ಜೋರು ಮಾಡ್ತಿದ್ದಾರೆ.
ಅಷ್ಟರಲ್ಲಿ ಈ ಕಡೆ ಆರಾಧನಾಗೆ ಫ್ಲವರ್ ಡೆಕೋರೇಷನ್ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಏನು ಮೇಡಮ್ ಫ್ಲವರ್ ಬೇಕು ಅಂತ ಹೇಳಿದರೆ ಕನ್ಫರ್ಮೇಷನ್ ಮಾಡಬೇಕಲ್ವಾ ಅಂದಾಗ, ಏನದು ಇನ್ನೂ ಕೂಡ ನೀವು ಫ್ಲವರ್ಸ್ ತೊಗೊಂಡು ಹೋಗಿಲ್ವಾ, ಆಲ್ರೆಡಿ ಎರಡು ಗಂಟೆ ಆಗಿದೆ, ಅಲ್ಲಿ ಫ್ಲವರ್ ಡೆಕೋರೇಷನ್ ಮಾಡೋಕ್ಕೆ ಬೇಕಾಗಿದೆ ಫ್ಲವರ್ಸ್, ನೀವು ತೊಗೊಂಡೇ ಹೋಗಿಲ್ಲ ಅಂದರೆ ಏನಾಗೋದಿಲ್ಲ ಅಲ್ಲಿ, ಪ್ಲೀಸ್ ಆದಷ್ಟು ಬೇಗ ತೊಗೊಂಡು ಹೋಗಿ ಅಂದಾಗ ನೀವು ನಮಗೆ ಅಡ್ವಾನ್ಸ್ ಕೊಡಬೇಕಲ್ವ, ಅಡ್ವಾನ್ಸು ಕೊಡದೆ ದುಡ್ಡು ಕೊಡದೆ ಈ ರೀತಿ ಮಾತಾಡಿದ್ರೆ ನಮಗೆ ಯಾವ ಗ್ಯಾರಂಟಿ ಇರುತ್ತೆ ಅಂದಾಗ ಅಲ್ಲಿ ರಾಜ್ ಅಂತ ಇರ್ತಾರೆ, ಅವ್ರು ನಿಮಗೆ ಅಡ್ವಾನ್ಸ್ ಪೇ ಮಾಡ್ತಾರೆ, ದಯವಿಟ್ಟು ಆದಷ್ಟು ಬೇಗ ತೊಗೊಂಡು ಹೋಗಿ, ಆಲ್ರೆಡಿ ತುಂಬ ಟೈಮ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅವರು ಕೂಡ ಫ್ಲವರ್ ಡೆಕೋರೇಷನ್ ಅವರು ಫ್ಲವರ್ಸ್ ತೊಗೊಂಡು ಆ ಜಾಗಕ್ಕೆ ಹೋಗ್ತಾ ಇದ್ದಾರೆ. ನಂತರ ಈ ಕಡೆ ಆರಾಧನಾ ಅಲ್ಲಿರೋ ಎಲ್ರಿಗೂ ಕೂಡ ಕಾಲ್ ಮಾಡ್ತಿದ್ದಾರೆ, ಯಾರು ಕೂಡ ಕಾಲ್ ಪಿಕ್ ಮಾಡ್ತಿಲ್ಲ. ನಂತರ ಒಬ್ಬರು ಕಾಲ್ ಪಿಕ್ ಮಾಡ್ತಾರೆ, ಏನಿದು ಯಾರು ಕೂಡ ಕಾಲ್ ಪಿಕ್ ಮಾಡ್ತಿಲ್ವಲ್ಲ, ಎಲ್ಲರಿಗೂ ಕೂಡ ಏನಾಗಿದೆ, ಈಗ ನಾನು ಬರ್ತಾ ಇದ್ದೀನಿ. ಅಷ್ಟರಲ್ಲಿ ಫ್ಲವರ್ ಡೆಕೋರೇಷನ್ ಅವ್ರು ಬರ್ತಾರೆ, ರಾಜ್ ಅವ್ರಿಗೆ ದುಡ್ಡು ಕೊಟ್ಬಿಡಿ ಅಂತ ಹೇಳಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಮಹೇಶ್ ಅವರು, ನೋಡಮ್ಮ ನಿನಗೆ ತುಂಬಾ ಕಾಲ್ಸ್ ಬರ್ತಿದೆ, ನಿಂಗೆ ತುಂಬ ಕೆಲಸ ಇದೆ ಅನಿಸುತ್ತೆ, ನಾನಿದ್ದೀನಲ್ವ, ರೇವತಿನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ನೀನು ಹೊರಡು ಅಂತಾರೆ. ಈ ಕಡೆ ಆರಾಧನಾ ಮಹೇಶ್ ಅವ್ರನ್ನ ನಂಬಿದಾಳೆ, ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಆಟೋ ಹೊತ್ಕೊಂಡು ಬರ್ತಿದ್ದಾಳೆ. ಅಮ್ಮನ ಆರೋಗ್ಯ, ಅಲ್ಲಿರೋ ಸ್ಟ್ರೆಸ್, ಅವಳಿಗೆ ಅಳು ಬಿಟ್ಟರೆ ಬೇರೆ ಏನೂ ಕೂಡ ಗೊತ್ತಾಗ್ತಿಲ್ಲ. ಫೈನಲಿ ಹೂವಿನ ಡೆಕೋರೇಷನ್ ಅವರು ಅಲ್ಲಿಗೆ ಬರ್ತಾರೆ. ಈ ಕಡೆ ರಾಜ್ ಕೂಡ ಬರ್ತಾರೆ. ಫ್ಲವರ್ ಬರ್ತಿದ್ದಾಗೆ ಈ ಕಡೆ ಅದನ್ನು ಅನ್ಲೋಡ್ ಮಾಡೋಕೆ ಹೇಳ್ತಿದ್ರೆ ಈ ಕಡೆ ಮೊದಲು ದುಡ್ಡು ಪೇ ಮಾಡಿ ಅಂತಾರೆ. ದುಡ್ಡು ಯಾಕೆ ಪೇ ಮಾಡಬೇಕು, ನಾಳೆ ತಾನೇ ಹೇಳಿರೋದು ಅಂದಾಗ, ಏನು ರೀ ನಿಮ್ಮ ಓನರ್ ಫೋನ್ ಮಾಡಿಬಿಟ್ಟು ನಮ್ಮ ಓನರ್ಗೆ ದುಡ್ಡು ಕೊಡ್ತಾರೆ ಕಳಿಸಿ ಅಂತ ಹೇಳಿದರೆ ನೀವು ನೀವು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂತ ಹೇಳ್ತಿದ್ದಾರೆ. ಹಲೋ, ನಾಳೆ ತಾನೇ ಅಡ್ವಾನ್ಸ್ ಕೊಡೋದು, ನಾವು ಎಲ್ರಿಗೂ ಕೂಡ ಹಾಗೆ ಕೊಡ್ತಿರೋದು ಅಂದಾಗ ಅಡ್ವಾನ್ಸಾರು ಕೊಡಬೇಕು ಕಣ್ರಿ ಅಂದಾಗ ಅಡ್ವಾನ್ಸಾ, ಸರಿ ಆಯಿತು ಕೊಡ್ತೀನಿ ಅಷ್ಟು ಅಂತಾರೆ. ಅಷ್ಟರಲ್ಲಿ ಆರಾಧನಾ ಕಾಲ್ ಮಾಡಿ ಹೂವಿನ ಡೆಕೋರೇಷನ್ ಅವ್ರು ಬರ್ತಾರೆ, ಅವ್ರಿಗೆ ಅಡ್ವಾನ್ಸ್ ಪೇ ಮಾಡಿಬಿಡಿ ಅಂತ ಹೇಳ್ತಾರೆ. ಬಂದಿದ್ದಾರೆ ಅಂತ ಹೇಳ್ತಾರೆ. ಸರಿ, ಆ ಆಂಟಿ ಹೇಗಿದ್ದಾರೆ, ಹುಷಾರಾಗಿದ್ದಾರಾ, ಆರಾಮಾಗಿದ್ದಾರಾ ಅಂದಾಗ ನಾನಲ್ಲಿ ಬಂದು ಎಲ್ಲ ಹೇಳ್ತೀನಿ ಅಂತ ಹತ್ಕೊಂಡೇ ಹೇಳ್ತಿದ್ದಾಳೆ. ಈ ಕಡೆ ಸುಶಾಂತ್ಗೆ ಅರ್ಥ ಆಗ್ತದೆ ಅವಳ ಮನಸ್ಸು ಸರಿ ಇಲ್ಲ ಅಂತ. ನಾನು ಬರ್ತಾ ಇದ್ದೀನಿ, ಮೊದಲು ಅಲ್ಲಿ ಕೆಲಸ ಮುಗಿಸಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ದುಡ್ಡು ತೊಗೊಂಡು ಬರ್ತೀನಿ, ಇಲ್ಲೇ ಇರಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಪುರುಷಿಯವ್ರ ಹತ್ರ ಹೋಗಿ ಬ್ಯಾಗ್ ತೊಗೊಂಡು ಬನ್ನಿ ದುಡ್ಡೊಂದು ಅಂತ ಹೇಳ್ತಾರೆ, ದುಡ್ಡು ಕೊಡಿ ಅಂತ. ಆಗ ಪುರುಷಿಯವರು ಸರಿ ಆಯಿತು ಅಂತ ಹೋಗ್ತಾರೆ. ಹೋಗಿ ಬ್ಯಾಗ್ ಚೆಕ್ ಮಾಡ್ತಾರೆ, ಬ್ಯಾಗಲ್ಲಿ ಕಲ್ಲಿದೆ, ಶಾಕ್ ಆಗ್ತಾರೆ, ಏನಪ್ಪ ಇದು ದುಡ್ಡು ಎಲ್ಲಿ ಹೋಯ್ತು ಅಂತ. ಅಷ್ಟರಲ್ಲಿ ತುಂಬ ವೆಯ್ಟ್ ಮಾಡ್ತಿದ್ದಾರೆ, ಸುಶಾಂತ್ ಬರ್ತಾರೆ ಬರ್ತಾರೆ ಅಂತ, ಅವ್ರು ನಮ್ಗೆ ತಡ ಆಗ್ತದೆ ಅಂತ ಹೇಳ್ತಿದ್ದಾರೆ. ಇನ್ನೇನು ಮಾಡೋದು ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ಏನು ಪುರುಷಿಯವರೇ ದುಡ್ಡು ತೊಗೊಂಡು ಬನ್ನಿ ಅಂತ ಹೇಳಿದ್ರೆ ಇಷ್ಟೊತ್ತು ಮಾಡೋದಾ ನೀವು ಅಂತ ಹೇಳ್ತಿದ್ದಾರೆ. ಅಲ್ಲಿ ದುಡ್ಡುಗೋಸ್ಕರ ಕಾಯ್ತಿದ್ದಾರೆ ಅಂತ. ದುಡ್ಡು ಎಲ್ಲಿಂದ ಕೊಡಲಿ, ದುಡ್ಡಿದ್ರೆ ತಾನೇ ಕೊಡೋದು, ನೋಡಿ ಕಲ್ಲಿದೆ ಅಂತ ತೋರಿಸಿದ್ದಾರೆ. ಇದು ನೋಡೇ ಸುಶಾಂತ್ಗೆ ಶಾಕ್ ಆಗುತ್ತೆ. ದುಡ್ಡಿಲ್ವಾ, ದುಡ್ಡು ಏನಾಯಿತು ಅಂತ ನನಗೂ ಗೊತ್ತಿಲ್ಲ, ದುಡ್ಡಿಲ್ಲ ಕಲ್ಲಿದೆ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಪ್ಯಾನಿಕ್ ಆಗ್ತಾರೆ, ಅಲ್ಲಿ ದುಡ್ಡು ಕೊಡೋದಕ್ಕೆ ದುಡ್ಡಿಲ್ಲ. ಈ ಕಡೆ ಫ್ಲವರ್ ಡೆಕೋರೇಷನ್ ಅವರು ಫ್ಲವರ್ಸ್ನ ಆಲ್ರೆಡಿ ದುಡ್ಡಿಲ್ಲದೆ ಹೇಗೆ ಕೊಡೋಕ್ಕಾಗಲ್ಲ ಅಂತ ವಾಪಸ್ ತೊಗೊಂಡು ಹೋಗ್ತಿದ್ದಾರೆ. ಈ ಕಡೆ ರಾಹುಲ್ಗಂತೂ ತುಂಬ ಖುಷಿ, ತಾನು ಅನ್ಕೊಂಡಿದ್ದೆಲ್ಲ ಕೂಡ ಆಗ್ತಾ ಇದೆ ಅಂತ. ಈ ಕಡೆ ಯಾರಿಗೂ ಕೂಡ ಕೆಲಸ ಇಲ್ಲದೆ ಹಾಗೆ ಕೂತ್ಕೊಂಡಿದ್ದಾರೆ. ಈ ಕಡೆ ಆರಾಧನಾ ಬರ್ತಾಳೆ, ಯಾವುದೇ ಕೆಲಸ ಕೂಡ ನಡೀತಿಲ್ಲ, ಎಲ್ಲ ನೋಡಿ ಶಾಕ್ ಆಗ್ತಿದ್ದಾಳೆ, ಏನಿದು ಏನಾಗ್ತಿದೆ ಅಂತ. ಫೈನಲಿ ಎಲ್ಲ ಕೂತಿರ್ಬೇಕಾಗಿದ್ರೆ ಬಂದು ಏನಾಗಿದೆ ಇಲ್ಲಿ, ಅಂತ ಕೇಳ್ತಿದ್ದಾಳೆ. ಎಲ್ಲರೂ ಕೂಡ ಸುಮ್ಮನೆ ಕುತ್ಕೊಂಡಿದ್ದಾರೆ. ಯಾಕೆ ರಾಜ್, ಏನಾಯಿತು ಅಂದಾಗ, ದುಡ್ಡಿದ್ರೆ ತಾನೇ ಕೆಲಸ ಮಾಡೋದು, ಹೂವಿನ ಡೆಕೋರೇಷನ್ಸ್ ಅವ್ರಿಗೆ ದುಡ್ಡು ಕೊಡೋಕೆ ದುಡ್ಡಿಲ್ಲ, ದುಡ್ಡು ಕಾಣೆ ಆಗಿದೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ದಾರಾ ನೀವು, ದುಡ್ಡು ಮಿಸ್ ಆಗಿದೆಯಾ ಅಂದಾಗ ಹೌದು ಅಂತ ಹೇಳ್ತಾರೆ. ಈ ಕಡೆ ಆರಾಧನಾ ಶಾಕ್ ಆಗ್ತಿದ್ದಾಳೆ. ಏನು ಮಾಡೋದು ಅಂತ ತೋಚ್ತಿಲ್ಲ. ಏನು ಹೇಳ್ತಿದ್ದೀರಾ ನೀವು, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿದೆ ಅಲ್ವಾ ನಿಮಗೆ ಅಂತ ಎಲ್ಲ ಹೇಳ್ತಿದ್ದಾರೆ. ಹಾಗೆ ನೋಡ್ಕೊಂಡ್ವಿ, ಹೇಗೆ ಮಿಸ್ ಆಯಿತು ಅಂತ ಗೊತ್ತಿಲ್ಲ ಅಂತಿದ್ದಾರೆ. ಹಾಗಿದ್ರೆ ಈ ಒಂದು ಮದುವೆನ ಹೇಗೆ ಕಂಪ್ಲೀಟ್ ಮಾಡ್ತಾಳೆ ಆರಾಧನಾ ತಿಳ್ಕೊಬೇಕು ಅಂದರೆ ಮುಂದಿನ ವೀಚ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.